ಅಲ್ಲ, ಅವಳು ನಾಗಿಣಿ ರಾಜಿತ ಯಾತ ಮಾತಾಡ್ತಿದ್ಲು, ಯಾತ ಹೇಳ್ತಿದ್ಲು. ಹ್ಞೂ ಎಲ್ಲನ ಹಿಂಗೆ ದುಡ್ಡೆಲ್ಲನ ಹಿಂಗೆ ಐತಂತಂತ ಯಾತ ಮಾತಾಡ್ತಿದ್ರು. ಹ್ಞೂ ಅದಕ್ಕೇನೆ ಯಾರು ಹೊತ್ಕೊಂಡು ಹೋಗಲ್ಲ ಅಂತ ನಾನು ಹಿಂಗೆ ಹೇಳ್ದೆ. ಹ್ಞೂ ಅವ ಸುಮ್ಕಾದ್ಲು. ಹ್ಞೂ ಅವಳು ನಾಗಿಣಿ ಸೈಲುನು ಅವಳೇ ತಾಂಡಿರೋದು, ಸೈಲು ಸೈಲುನೇ ತಾಂಡಿರೋದು ಅಂತ ಹೇಳ್ತಾಳೆ. ನಾನು ಅದಕ್ಕೆ ಇವಾಗ ನಿನ್ನ ನಾನು ಯಾಕೆ ತಗೊಂಬನ ಅಂತ ಹೇಳ್ದೆ. ಯಾಕ ನಮ್ಮ ಬಗ್ಗೆನೇ ಮಾತಾಡ್ತಿದ್ರು. ಹ್ಞೂ ನನಗೆ ಭಯವಾದಂಗಾತು, ನಾವೇ ತಾಂಡಿದ್ದೀವಿ ಅಂತ ಎಲ್ಲಿ ಗೊತ್ತಾತೋ ಏನೋ ಅಂತ ಅಂದ್ಕೊಂಡೆ ಶೈಲಮ್ಮ. ಅದನ್ನ ಯಾವಾಗ ಹಂಚ್ಕೊಂಬನ? ಇನ್ನೊಂದೆರಡು ದಿನ ಹಂಗೆ ಇಕ್ಕನ ಆಮೇಲೆ ಹಂಚ್ಕೊಂಬನ. ಇವತ್ತೆಲ್ಲ ಹಂಚ್ಕೋಬೇಕಾಯ್ತಮ್ಮ. ನಾನು ಒಂದೆರಡು ದಿನ ತಾಡ್ದು ಹಂಚ್ಕೊಂಬನ ಅಂತ. ಹ್ಞೂ ತಿರ್ಗ ಆಮೇಲೆ ನನ್ನ ಮೇಲೆ ಏನೋ ಡೌಟ್ ಬಂದು ನಮ್ಮನೆ ಯಾಕೆ ನೋಡಿ ನಿನ್ನ ಮೇಲೆ ಏನು ಡೌಟ್ ಬರಲ್ಲ ತಂಟಿ. ಯಾಕಂದರೆ ನೀನು ಇರೋ ಅಂತಾಳು. ಹ್ಞೂ ನಿನ್ನ ಮನೆಯಾಗೆಲ್ಲ ನಾ ದುಡ್ಡು ಇರುತ್ತೆ ಎಂಬುದು ಗೊತ್ತು. ನಿನ್ನ ಮನೆಯಾಗೆ ಬಂದು ನೋಡಿರೋನು ಏ ನನ್ನ ದುಡ್ಡು ಅಂತ ನೀನು ಅನ್ಬೋದು. ನಾನು ತೆಗೆದ್ರೆ ಇವಳೆಲ್ಲಿ ದುಡ್ದಿರ್ತಾಳೆ ಏನು ಎತ್ತ. ನಾನು ತಿರ್ಗಿ ಹಂಚ್ಕೊಂಬದು ತಗೊಂಡೋಗಿ ಇಕ್ಕದು ಒಟ್ಟು ಸವಾಸಲ್ಲ ನಿನ್ನ ಮನೆಯಾಗೆ ಇರಲಿ ದುಡ್ಡು ಇನ್ನೊಂದು ಎರಡು ದಿನ. ಹ್ಞೂ ಆಮೇಲೆ ಹಂಚ್ಕೊಂಬಕ್ಕಾಗುತ್ತೆ, ಅದು ಮುಟ್ಟೋದು ಬೇಡ. ಸದ್ಯಕ್ಕೊಂದಿದೆಲ್ಲ ನಾವು ಒಂದಿಟ್ಟು ಸುಮ್ಮನಾಗಬೇಕು, ಇದೆಲ್ಲ ಒಂದಿಟ್ಟು ತಣ್ಣಗಾಗಬೇಕು. ತಣ್ಣಗಾದಾಗ ಹ್ಞೂ ತಕಮನ ಸುಮ್ಕಿರಿ, ಈಗಲೇ ಹಂಚ್ಕೊಂಬದು ಬೇಡ, ಒಂದಿಟ್ಟು ಎಲ್ಲನ ಸುಧಾರಿಸ್ಕೋಬೇಕು. ಇದೆಲ್ಲ ಸುಧಾರಿಸ್ಕೊಂಡ್ಮೇಲೆ ನಾನು ನೀನು ಹಂಚ್ಕೊಂಬನ. ಹ್ಞೂ ಹಂಚ್ಕೊಂಡ್ರೆ ಯಾವುದೇ ಇರಲ್ಲ ತಲಕ ಅರ್ಧ ಅರ್ಧ ಹಂಚ್ಕೊಂಡ ಭಾಗ್ಯಂಟಿ ಒಂದು ಲಕ್ಷ ಕೊಟ್ರ ಆತ ಅದಂತೂ ಕಾತ್ಕೊಂಡೈತಿ. ಹ್ಞೂ ಕೊಡ್ತಾರೆ ಅಂತ. ಅಯ್ಯೋ ಭಾಗ್ಯಂಟಿಗಂತೂ ದುಡ್ಡು ಅಂದ್ರೆ ಅದೇನು ಇಷ್ಟನೋ ಏನೋ. ನೀನು ಅವತ್ತು ಅವಳ ಮುಂದೆ ಮಾತಾಡಲೇಬಾರ್ದಾಗಿತ್ತು ಹೋಗತ್ತ. ಹ್ಞೂ ನಾವೆಲ್ಲ ತಕೊಂಬಂದಿದ್ದೀವಿ ರಂಗಿ ಮನೆಯಾಗೆ ದುಡ್ಡೆಲ್ಲ ಅಂತ ನೀನು ಅವಳ ಮುಂದೆ ಮಾತಾಡಬಾರ್ದಾಗಿತ್ತು. ಹ್ಞೂ ಅವಳು ಪುಸುಕನೆ ಅತ್ತಗನ ಆಮೇಲೆ ಹೋಗಿ ಅವಳು ಏರಿ ಅಮ್ಮಂಗಾಗುತ್ತೆ. ಹ್ಞೂ ಅದಕ್ಕೇನೆ ನೋಡಿಲಿ. ಹ್ಞೂ ಹ್ಞೂ ಅವಳು ಭಾಗ್ಯಮ್ಗತ್ತ ಕೊಟ್ರ ಆತ ಇನ್ನೇನು ಮಾಡೋಕ್ಕಾಗುತ್ತೆ. ಅವಳ ಮುಂದೆ ಮಾತಾಡಲಿಲ್ಲ ಅಂದ್ರೆ ಅವಳಿಗೆ ಕೊಡೋದು ನಮಗೆ ಒಳಿಯಾದತ್ತ. ಹ್ಞೂ ನೀನು ಹೋಗಿ ಹೋಗಿ ಅವಳ ಮುಂದೆ ಮಾತಾಡಿದೆ ಸುಮ್ಮನೆ ಇಲ್ಲದೆ ನಾನು ಅದಕ್ಕೆ ಮತ್ತೆ ಯಾತೆ ಯಾತು ಹೇಳಿರಲಿಲ್ಲ. ಹ್ಞೂ ಸುಮ್ಮನೆ ಒಳೊಳಗೇನೆ ಇಬ್ಬರಾಳು ಹಂಚ್ಕೊಂಡು ಸುಮ್ಮನೆ ತ್ಯಾಪ್ನಾಗ್ಬೋದಾಗಿತ್ತು. ಹ್ಞೂ ಒಳೊಳಗೆ ಇಬ್ಬರಾಳುನು ಸುಮ್ಮನೆ ಗೊತ್ತಿಲ್ದಂಗೆ ನಾವೆಲ್ಲ ಸುಮ್ಮನೆ ಎಲ್ಲ ಇಬ್ಬರು ಅರ್ಧ ಅರ್ಧ ತಲಕ ಅರ್ಧ ಅರ್ಧ ಭಾಗ ಮಾಡ್ಕೊಂಡು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇಟ್ಕೊಂಡಿದ್ರೆ ಯಾವ ಅರವತ್ತು ಲಕ್ಷದ ಮೂವತ್ತು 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 ಲಕ್ಷ ತಗೊಂಡಿದ್ರೆ ಯಾವುದು ಇರ್ತಿರ್ಲಿಲ್ಲ. ಹ್ಞೂ ಹೆಂಗಾದ್ರಾಗ ಒಂದು ರೂಪಾಯಿ ಮುಟ್ಟಿಲ್ಲಲ್ಲ ನೋಡಮ್ಮ, ಒಂದು ರೂಪಾಯಿ ತಗೊಂಡಿಲ್ಲ ಹಂಗೆ ಇಟ್ಕೊಂಡವಳು ರಂಗಿ ರಂಗಿ ಬೊಡ್ಡಿ. ಹ್ಞೂ ಮತ್ತು ಅವಳು ಅವಳು ಎಂತಾಳು. ಓ ಅದ್ರಾಗೆ ಮುಟ್ಟಿರಲಿಲ್ಲ. ಅವಳು ಹದಿನೈದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರು, ಅದನ್ನೇ ಇಟ್ಕೊಂಡು ಹಂಗೆ ಅಲ್ಲಾಡಾಳ. ಹ್ಞೂ ಹದಿನೈದು ಸಾವಿರ ಅಡ್ವಾನ್ಸ್ ಕೊಟ್ಟಿದ್ರಲ್ಲ ಅದನ್ನ. ಹ್ಞೂ ಇವಾಗ ಹಿಂಗೆ ಇದು ಮಾಡ್ತಾಳೆ ಅಷ್ಟೇ ಅವಳು. ಅವಳ್ದು ಏನು ಹೇಳ್ತೀಯ ಅವಳು. ಹ್ಞೂ ಅವಳು ಒಳ್ಳೆಳಲ್ಲ. ಹ್ಞೂ ನೋಡ್ರಿ ಹಂಗೆ ಅಂತಾಳೆ ಅವಳು, ಒಳ್ಳೆಳಲ್ಲ ಅವಳು. ಈ ತಡಿ ನಂದು ಎರಡು ದಿನ ನೋಡಿ ಮೈಂತಿ. ಹ್ಞೂ ನಂದು ಎರಡು ದಿನ ಸುಧಾರಿಸು ನೋಡು. ಹ್ಞೂ ಏನಂದಿದ್ಲು ಈ ಲಲಿತಮ್ಮ ಅನ್ಮಂತಿ. ಹ್ಞೂ ಒಂದು ಎರಡು ದಿನ ನೋಡು ಅವಳಿಗೆ ಎಂಥದ್ದಾಗುತ್ತೆ ಅಂತೇಳಿ ನನ್ನ ಕಣ್ಣೆದ್ರಿಗೇನೆ ಚಂದಕ್ಕೆ ಅನುಭವಿಸ್ತಾರೆ. ಹ್ಞೂ ಅವಳು ಒಳ್ಳೆಳಲ್ಲ ಕಣೆ ಅವಳು. ನೋಡು ಈ ಲೌಡೆ ಹೊತ್ಕೊಂಬಂದಿರೋದು ನನ್ನ ಇವಳು ಹೊತ್ಕೊಂಡೋಗ್ಯವಳೆ ಅಂತೇಳಿ ಎಲ್ಲನ ತಪ್ಪಾಗಿ ತಿಳ್ಕೊಂಡವ್ರೆ. ಏನಾಗಿ ನೀನೇ ತಾಂಡಿರೋದು ಅಂತ ಎಲ್ಲ ಅಂದ್ಕೊಂಡವ್ರೆ. ಹ್ಞೂ ಯಾಕಂದ್ರೆ ನಾನು ಹೊಲ ತಾಂಬ್ಲಿಲ್ವಲ್ಲ, ಅದಕ್ಕಾಗಿ ಎಲ್ಲ ಇವಳೇ ತಾಂಡಿರೋದು ಅಂತ ನನ್ನ ತಪ್ಪಾಗಿ ತಿಳ್ಕೊಂಡವ್ರು ನೋಡ್ರಿ. ಹ್ಞೂ ಅದಕ್ಕೆ ಮತ್ತೆ ಇವಾಗೆಲ್ಲ ನಾವು ರಂಗಿಗೆ ಗೊತ್ತಾಗಲಿ. ಹ್ಞೂ ಬಿಡು.
ಅಂತಾಳಲ್ಲ, ಸೆನಕ ಇದ್ದಾಳಲ್ಲ ಹೇಳಿರಿ ಹಂಗಲ್ಲ ಅವಳು, ಅವಳಿಗೂ ನನಗೂ ತೊಂದಿಕಾಕ್ ಬತ್ತೀಯನೇ ಅಂತಾಳೆ. ಹ್ಞೂ ಈಗೆಲ್ಲ ಅವಳ ಮುಂದೆಲ್ಲ ಬಂಡವಾಳ ಬಾಯ್ಲ್ ಮಾಡ್ತೀನಿ ತಾಳಿ. ಹ್ಞೂ ನಾನು ನಂಬ್ತಿದ್ದಲ್ಲ ನೋಡೆ ಅಂತೇಳಿ ಸರ್ ಸರಿಯಾಗಿ ಅಂತೀನಿ. ಇನ್ನೊಂದೆರಡು ದಿನ ಸುಮ್ಮನಿರ ಸುಮ್ಮನಿರ್ ತಣ್ಣಗಾಗತ್ತಕ್ಕನ. ಹ್ಞೂ ಈಗ ಒಡವೆ ಪಡವೆ ಹಾಕಿ ಬರೋದು ಬೇಡ. ಈಗ ಎಲ್ಗಾನ ಹೋದ್ರೆ ನಾನು ನೀನು ಜೊತೆಗೆ ಅಯ್ಯೋ ಯಾಕ ಹೋದ್ರು ಯಾಕ ಹೋದ್ರು ಹ್ಞೂ ಅಂತಾರೆ. ಒಡವೆ ಪಡವೆ ಹಾಕಿ ಬರೋಣ ಅಂದ್ರೂ ನಾನು ಊಟ ಮಾಡಿಸ್ಕೊಂಬಂದ್ಮೇಲೆ ಅವ್ನಿಗೆ ಯಾರಿಗಾನ ತೋರ್ಸೋಣಮ್ಮಂಗಾಗುತ್ತೆ. ಹ್ಞೂ ಒಡವೆ ಮಾಡಿಸಿದ್ಮೇಲೆ ಯಾರ ತಗನ ಹೇಳ್ಕ್ಯಮ್ಮನ ನಾವು ಒಡವೆ ಮಾಡಿಸಿದೀವಿ, ನಾವು ಒಡವೆ ತಗೊಂಬಂದ್ವಿ ಅಂತ ಹೇಳಿ ಯಾರ ತಗನ ಹೇಳ್ಕ್ಯಮ್ಮನಮ್ಮಂಗಾಗುತ್ತೆ. ಅದಕ್ಕೆ ಏನಂದು ಹೇಳ್ತೀನಿ, ಆ ದುಡ್ಡ ಮುಟ್ಟದೇ ಬೇಡ, ಸುಮ್ಮನೆ ಹಂಗೆ ಇಕ್ಕೊಂಬಿಡೋಣ. ಹ್ಞೂ ಹಂಗೆ ಇಕ್ಕೆ ಬಿಟ್ಟರೆ ಯಾವುದಿರಲ್ಲ, ಸುಮ್ಮನೆ ಹಂಗೆ ಇಕ್ಕನ. ಹ್ಞೂ ಹಂಗೆ ಇಕ್ಕೊಂಡು ಸುಮ್ಮನೆ ಆಮೇಲೆ ನಾವೊಂದು ಮಾಡೋಕ್ಕಾಗುತ್ತೆ. ಹ್ಞೂ ನಾನು ಏನೋ ಒಂದು ಸೈಟ್ ನೋಡಿ ಸೈಟ್ ತಗೊಂಬ ಅಂತ ಇದ್ದೀನಿ. ಹ್ಞೂ ಸೈಟ್ ತಗೊಂಡ್ರತ್ತ ವಾಸೆ ಅಂತೇಳಿ ಅದಕ್ಕೆ ನಾನು ಸೈಟ್ ತಗೊಂಬ ಅಂತ ಇದ್ದೀನಿ. ಹ್ಞೂ ಹಂಗೆ ಮಾಡ್ಬೇಕು, ಅವಾದ್ರತ್ತ ಕಣ್ಣಿಗೆ ಕಾಮಲ್ಲ. ಹಾಂ ಬೇರೆವೆಲ್ಲ ಆದರೆ ಸುಮ್ಮ ಕಣ್ಣಿಗೆ ಕಾಮ್ತ ಒಡವೆ ಪಡವೆ ಎಲ್ಲ ಮಾಡಿಸ್ಕೊಂಡ್ರು ಸುಮ್ಮನೆ ಸೈಟ್ ಗೀಟ್ ಏನಾರು ಮಾಡ್ಬೇಕು. ನಾನು ಹಂಗೆ ಸುಮ್ಮನೆ ಒಂದು ಇಬ್ಬರಳು ನಾನು ತಲಕೊಂದೊಂದು ಸೈಟ್ ತಗೊಂಬನ್ ಹೇಳು. ಹ್ಞೂ ತಲಕೊಂದೊಂದು ಸುಮ್ಮನೆ ಸೈಟ್ ತಗೊಂಡು ಬಿಡ್ಕಾಮನ, ಚೆನ್ನಾಗಿ ಒಳ್ಳೆ ರೇಟ್ ಸಿಗ್ತಾವೆ ಸೈಟ್ಗಳು. ಹ್ಞೂ ಮತ್ತೆ ಹ್ಞೂ ದಿನ ಕಳೀತಿದ್ದಂಗೆ ದಿನ ಕಳೀತಿದ್ದಂಗೆ ಎಷ್ಟು ಚೆನ್ನಾಗಿ ರೇಟ್ ಸಿಗ್ತಾವೆ ಗೊತ್ತೇ. ಹ್ಞೂ ಹೆಂಗಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಸಾವಿರ ಜಾಸ್ತಿ ಆಗ್ತಿರ್ತಾವೆ ಒಂದು ತಿಂಗಳಿಗೆ. ಹ್ಞೂ ಎಷ್ಟು ಸಖತ್ ರೇಟು ಸೈಟ್ಗಳು. ಇವಾಗ ಯಾಕಂದರೆ ಮನೆ ಕಟ್ಟೋರೆಲ್ಲ ಜಾಸ್ತಿ ಆಗ್ತಾರಲ್ಲ, ಸೈಟ್ಗಳು ಜಾಸ್ತಿ ರೇಟ್ಗಳು ಇವಾಗ. ಹ್ಞೂ ಅದಕ್ಕಾಗಿನ ರೇಟ್ ಆಗ್ತಾವೆ ಸೈಟ್ಗಳು. ಹ್ಞೂ ಏನೋ ಒಂದು ಮಾಡಿ ನಾವು ಸುಮ್ಮ ಸೈಟ್ಗಳೇ ತಕೊಂಬ ಒಂದು ಹದಿನೈದು ಹದಿನೈದು ಲಕ್ಷಕ್ಕೆ, ಒಂದೊಂದು ಹತ್ತು ಹತ್ತು ಲಕ್ಷಕ್ಕೆ ಸಿಗಲ್ಲ, ಹತ್ತು ಹತ್ತು ಲಕ್ಷಕ್ಕೆ ಎರಡು ಸಿಕ್ಕಿರೋ ಒಂದು ಎರಡು ತಕೊಂಬದು, ಒಂದು ಹದಿನೈದು ಲಕ್ಷಕ್ಕೆ ಸಿಕ್ಕಿರೆ ಒಂದು ತಕೊಂಬದು. ಹ್ಞೂ ಮೂವತ್ತು ಲಕ್ಷನೂ ಒಂದಿಷ್ಟು ಇರಬೇಕಲ್ಲ ಮನೆಯಾಗ ಯಾತ ನಾನು. ಏ ಸುಮ್ಮನೆ ನಾನು ಒಂದೆರಡು ಸೈಟ ತಕೊಂಡು ಬಿಡ್ಕಂತೀನಿ ಹೇಳು. ದುಡ್ಡಿದ್ರೆ ಈಗ ಸೈಲಿಂತ ಎಲ್ಲಿ ಬಂತು ಎಲ್ಲಿ ಬಂತು ಅಂತಾರೆ. ಅದಕ್ಕಾಗಿನ ಹ್ಞೂ ಸುಮ್ಮನೆ ಒಂದೆರಡು ಸೈಟ್ ತಗೊಂಡು ಎಲ್ಲನ ಬಿಡ್ಕಮನ ಅಂತ. ಹ್ಞೂ ಎಲ್ಲನ ಬಿಡ್ಕಮನ್ ಸುಮ್ಮನೆ ಸೈಟ್ ತಗೊಂಡು ಹಂಗೆ ಮಾಡ್ಬೇಕತ್ತ. ಅದಾದ್ರೆ ಕಾಮಲ್ಲ. ಹ್ಞೂ ಒಡವೆ ಪಡವೆ ಮಾಡಿಸಿದ್ರೆ ಎಲ್ಲಿ ಎಲ್ಲಿ ಹೆಂಗೆ ಬಂತು ಏನು ಎತ್ತ ಡೌಟ್ ಬರುತ್ತೆ ತಿರ್ಗ. ಹ್ಞೂ ಅಯ್ಯೋ ಹೋಗ್ತಿದ್ಲು ಇಪ್ಪತ್ನಾಲ್ಕು ಗಂಟೆ ಇವಳೆಲ್ಲ ಹೊತ್ಕೊಂಬಂದ್ಲು ಏನು ಅಂತಾರೆ. ಹ್ಞೂ ಅದಕ್ಕಾಗಿ ಗೊತ್ತಾಗಬಾರ್ದಂದ್ರೆ ನಾವು ಹಂಗೆ ಮಾಡಬೇಕು. ಹ್ಞೂ ಮತ್ತೆ ಹ್ಞೂ ಗೊತ್ತಾಗ್ಬಾರ್ದು ಸೈಡ್ ತಗೊಂಡಿರೋದೇ ಆಗಲೇ ಯಾರು ತಗೋ ಹೇಳ್ಕೊಂಬಕ್ಕೆ ಹೋಗ್ಬಾರ್ದು ಒಂದು ಎರಡು ದಿನ. ಹ್ಞೂ ಎಲ್ಲ ಟೌನ್ನಾಗೆ ನನಗೆ ಗೊತ್ತು, ನನ್ನ ತಮ್ಮ ಬೈದಾನೆ. ಹ್ಞೂ ಟೌನ್ನಾಗೆ ಅವ್ನಿಗೆ ಹೇಳ್ತೀನಿ, ನಮ್ಮ ದೊಡ್ಡಪ್ಪನ ಮಗ ಅವ್ನಿಗೆ ಹೇಳ್ತೀನಿ. ಹ್ಞೂ ಹಿಂಗೆ ಎಲ್ಲನ ಸೈಟ್ ತಗೋಕೊಂತ ಇದೀವಪ್ಪ, ಎಲ್ಲನ ಸಿಕ್ಕಿರೆ ಏಳು ಏನು ಅಂತ ಹೇಳಿ ಎಲ್ಲ ಹೇಳ್ತೀನಿ. ಹ್ಞೂ ಸೈಟ್ ತಗೋಕೊಂತ ಇದ್ದೀವಿ, ಎಲ್ಲನ ಇದ್ರೆ ಹೇಳಪ್ಪ ಅಂತೇಳಿ ಅವನು ಹೇಳ್ತಾನೆ. ನಾವು ಒಳಂದೊಳಗೆ ಹೋಗಿ ದುಡ್ಡು ಕಟ್ಟಿಸ್ಕೊಂಡು ಇಬ್ಬರು ಜೊತೆಗೆ ಹೋಗೋದು ಬೇಡ. ಹ್ಞೂ ನಾನು ಹೋಗ್ತೀನಿ, ನಾನು ಹೋಗಿದ್ದಾದ್ಮೇಲೆ ನೀನು ಬರ್ಬೇಕು ಹಂಗೆ. ಹ್ಞೂ ಇಬ್ಬರ ಜೊತೆಗೆ ಹೋದರೆ ಡೌಟ್ ಬರುತ್ತೆ, ಅಯ್ಯೋ ಎಲ್ಗ ಹೋದ್ರು ಸೈಡ್ ತಮ್ಮಂತ ಮೊದಲೇ ಮಿಣ್ಕು ಮಿಣ್ಕು ನೋಡ್ತಿರ್ತಾರೆ ಜನ. ಏ ಎಲ್ಗ ಹೋದ್ರು ಕಣಿ, ಏ ಎಲ್ಗ ಹೋದ್ರು ಕಣಿ ಅಂತಿರ್ತಾರೆ. ಹ್ಞೂ ಎಲ್ಲನ ಒಂದಿಟ್ಟು ಎಲ್ಗನ ಹೋದ್ರೆ ಸಾಕು ಹಂಗೆ ನೋಡ್ತಿರ್ತಾರೆ ಕಪಾಲಟ್ ನೋಡ್ದಂಗೆ. ನನಗೆ ಅದಕ್ಕೆ ಅರ್ಧ ಸಿಟ್ಟು. ಹ್ಞೂ ಮತ್ತೆ ಎಲ್ಗನ ಹೋದ್ರೆ ಸಾಕು ಹಿಂಗೆ ಮಣ ಮಣ ನೋಡ್ತಿರ್ತವೆ. ಹ್ಞೂ ಒಂದಿಟ್ಟು ಎಲ್ಗ ಏ ಎಲ್ಗೆ ಹೋಗ್ತೀರಾ, ಒಂದಿಟ್ಟು ಎಲ್ಲನ ಹೊಸ್ಪಟ್ಟೆ ಹಾಕ್ಕೊಂಡು ರೆಡಿ ಅಂದ್ರೆ ಸಾಕು ಎಲ್ಗೆ ಹೋಗ್ತೀರಾ ಎಲ್ಗೆ ಹೋಗ್ತೀರಾ ಅಂತಾರೆ. ನಾನು ಯಾತ ಒಂದು ಹೇಳ್ತೀನಿ. ಹ್ಞೂ ನಾನು ಹಿಂಗೆ ಯಾರ್ಗ ಚೆನ್ನಾಗಿಲ್ಲ ನೋಡ್ಕೊಂಬರಕ್ಕೆ ಹೋಗ್ಬೇಕು, ನನ್ನ ಫ್ರೆಂಡ್ ಯಾರ ಬರ್ತೀವಿ ಅಂದವ್ರೆ ಅಂತೇಳಿ ಹಿಂಗೆ ಹೇಳಿ ನಾನು ಹೋಗ್ತೀನಿ, ಆಮೇಲೆ ನೀನು ಬಾ. ಹ್ಞೂ ಹಂಗೆ ಹೋಗಿ ನೋಡ್ಕೊಂಬರೋಣ. ಸುಮ್ಮ ಸೈಟೆ ತಾಮನಲ್ಲ ತಂಟಿ. ಹ್ಞೂ ಸೈಟ್ ತಗೊಂಡ್ರೆ ಅಲ್ಲಿ ರೇಟ್ ಆಗ್ತವೆ. ಸುಮ್ಮನೆ ತಲಕ ಒಂದೊಂದು ಸೈಟೆ ತಾಮನ್, ಒಳ್ಳೆ ಆ, ಚೆನ್ನಾಗಿರೋ ಅಂಥ ಕಾರ್ನರ್ ಸೈಟ್ಗಳು ಬರ್ತಾವಲ್ಲ, ಅಂತ ತಗೊಂಬಂದು. ಕಾರ್ನರ್ ಸೈಟ್ಗಳಾದರೆ ದಿನ ದಿನಕ್ಕೂ ದಿನ ದಿನಕ್ಕೂ ಜಾಸ್ತಿ ಆಗ್ತವೆ. ಹ್ಞೂ ಎಲ್ಲ ಚೆನ್ನಾಗಿರ್ತವೆ ಒಳ್ಳೆ ಸೈಟ್ಗಳು, ಒಳ್ಳೆ ನಮಗೆ ಲಾಭಕ್ಕೆ ಹೋಗ್ತವೆ. ಹ್ಞೂ ಚೆನ್ನಾಗಿ ಒಳ್ಳೆ ರೇಟ್ ಸಿಗೋ ಅಂಥ ಸೈಟ್ಗಳು ತಗೊಂಡ್ರೆ ನಮಗೆ ಮುಂದೆ ಚೆನ್ನಾಗಿ ಒಳ್ಳೆ ಲಾಭ ಸಿಗುತ್ತೆ. ಹ್ಞೂ ಹಂಗೆ ಮಾಡ್ಬೇಕು ಅಷ್ಟೇ. ಹ್ಞೂ ಅದೇ ಒಳ್ಳೆ ತೀರಾ ಒಂದು ಹದಿನೈದು ಹದಿನಾರು ಲಕ್ಷ ಆದರೂ ಅವತ್ತು ಒಂದೇ ಆಗಲೇಳು ಚೆನ್ನಾಗಿರೋ ಅಂಥದ್ದು ತಗಬೇಕು. ಹ್ಞೂ ಆಮೇಲೆ ಮುಂದೆ ನಾವು ಮಾರಿರೂ ಚೆನ್ನಾಗಿ ದುಡ್ಡು ಆಗಬೇಕು, ಹಂಗಾಗ್ಬೇಕು. ನಾನೇನು ಮಾರಲ್ಲ, ನೋಡೋಣ. ಹ್ಞೂ ಮುಂದೆ ಏನಾನ ಮಾರೋ ಅಂಥ ಪರಿಸ್ಥಿತಿ ಬಂದರೆ ಮಾರಿರೂ ಚೆನ್ನಾಗಿ ದುಡ್ಡಾಗ ಅಂಥದ್ದು ಆಗ್ಬೇಕು. ಹ್ಞೂ ಸುಮ್ಮನೆ ಸೈಟೆ ತಕೊಂಬನೆ ಹೇಳು, ಇಬ್ಬರಳು ಮಾತಾಡ್ಕೊಂಡಿದ್ದೀವಲ್ಲ, ಸುಮ್ಮನೆ ಸೈಟ್ ತಕೊಂಬನ. ಹ್ಞೂ ಸೈಟ್ ತಗೊಂಡ್ರತ್ತ ಮುಂದೆ ಹ್ಞೂ ಒಳ್ಳೇದಾಗುತ್ತತ್ತ. ಹ್ಞೂ ಈಗ ಒಡವೆ ಪಡವೆ ಎಲ್ಲ ಮಾಡಿಸಿಕ್ಕೆಂಬುದು, ಓಟು ನೋಡೋದು, ಅದನ್ನ ಈಗ ಮಾಡ್ಸಿಕ್ಕೆಂದ್ಮೇಲೆ ಒಡವೆನ ಹಾಕ್ಯಂಬ್ಲೇಬೇಕು, ಬೆಚ್ಚಿಕ್ಕಾಗಲ್ಲ. ಹ್ಞೂ ಆಮೇಲೆ ಹಾಕ್ಯಂಡಾಗ ಉಯ್ ಮಾಡಿಸಿದ್ರಿ ಮಾಡಿಸಿದ್ರಿ ಅಂತಾರೆ. ಹ್ಞೂ ಬಂಗಾರದಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಬಂಗಾರದ ಮಾಡಿಸಿ ಹಂಗೆ ನಾವು ತಾಂಡ್ರದಂತ ಹೇಳೋಕ್ಕಾಗುತ್ತೆ? ಗೊತ್ತಾಗುತ್ತೆ. ತಾಂಡ್ರದಂತ ಹೇಳೋಕ್ಕೆ ಅಲ್ಲೇ ನಾವು ಹಂಗೆ ಹಿಂಗೆ ಅಂತ ಏನಾನ ಹೇಳೋಕ್ಕೋದ್ರೆ ಅದು ಆಲೆ ಗೊತ್ತಾಗುತ್ತೆ. ಹ್ಞೂ ಹಂಗೆ ಹೇಳೋಕ್ಕೂ ಆಗಲ್ಲ. ತಡಿ ನೋಡೋಣ, ಅದೆಲ್ಲ ಏನೇನಾಗುತ್ತೆ. ನನ್ನ ತಮ್ಮನ ವಿಚಾರಿಸ್ತೀನಿ. ಹೋಗಿ ಇಬ್ಬರಳು ನೋಡ್ಕೊಂಬಂದು ಸುಮ್ಮನೆ ಸೈಟೇನೆ ತಾಮಕ್ಕಾಗುತ್ತತ್ತೆ. ನಾನು ಲಲಿತಾಂಟಿ ಸುಮ್ಮ ಸೈಟ್ ತಾಮಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಈಗ ಒಡವೆ ಪಡವೆ ಮಾಡಿಸ್ಕೊಂಡ್ರೆ ಸುಮ್ಮನೆ ಇದಾಗುತ್ತೆ, ಯಾಕತ್ತ ಅಂತೇಳಿ ಸುಮ್ಮನೆ ಒಡವೆ ತಾಮನ ಅಂದ್ಕೊಂಡಿದ್ವಿ. ಇವಾಗ ಅದಕ್ಕೆ ಸೈಟ್ ತಗೋಬೇಕಂತೇಳಿ ನಿರ್ಧಾರ ಮಾಡ್ಕೊಂಡಿದ್ವಿ, ಸೈಟ್ ತಗೊಂಬನಂತ. ಹ್ಞೂ ಚೆನ್ನಾಗಿರೋದೊಂದೆಲ್ಲ ಅಂತ ಸಿಕ್ಕಿರೋ ಅಂತ ಸೈಟ್ ತಗೊಂಡು ಆರಾಮಾಗಿ ನಾನು ಲಲಿತಾಂಟಿ ಇರೋಣ ಅಂತ. ಹ್ಞೂ ಈಗ ನಾವು ಸುಮ್ಮನೆ ಒಡವೆ ಪಡವೆ ಮಾಡಿಸಿ ಐಕ್ಯಮದು, ಅವಳಿಗೆ ಡೌಟ್ ಬರೋದು ರಂಗಿಗೆ, ಅಯ್ಯೋ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಬತ್ತಿದ್ಲು ಇವಳೆ, ಎಲ್ಲಿ ಓದ್ಕೊಂಡು ಇವಳು ಏನೋ ಅಂತೇಳಿ ಏನೋ ತಪ್ಪಾಗಿ ತಿಳ್ಕೊಂಬದು, ಹಂಗೆಲ್ಲ ಮಾಡ್ತಾರೆ. ಹ್ಞೂ ಅದಕ್ಕಾಗಿ ನಾವು ಏನೂ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ ಸುಮ್ಮನೆ ಸೈಡ್ ತಕೊಂತೀವಿ. ಸೈಡ್ ತಗೊಂಡ್ರೆ ಅಲ್ಲಿರುತ್ತೆ ಒಂದಲ್ಲ ಒಂದಿನ ನಮಗೆ ಕಷ್ಟಕ್ಕೆ ಬರುತ್ತೆ. ಹ್ಞೂ ಅಷ್ಟೇ ನಂಗೆ ಮಾಡ್ತೀವಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.